ಹಲೋ, ಹಾಯ್. ಮತ್ತೆ ಗನಾಗಿದ್ದೀರನ? ಎಂತ ಮಾಡ್ತಿದ್ರಿ? ಕಾಪಿ ತಿಂಡಿ ಎಲ್ಲ ತಿಂದ ಆತೇನ ನಿಮ್ಮದು? ಇಲ್ಲ, ನಂದ ತಿಂಡಿ ತಿಂದಾಗ್ಲ, ತಿಂಡಿ ತಿಂದಾಗ್ಲ ಖಾಲಿ ಕಾಪಿ ಕುಡ್ಕೊಂಡ ಒಂದು ಎಲಡಿಕೆ ಹಾಕಿ ತುಪ್ಕೊಂಡು ತಿಂಡಿ ತಿನ್ನೋಣ ಅಂತಾನೆ ಹೋದೆ ಆಗ್ಲೇಯ. ಎಂತಕ್ಕೂ ನಿಮ್ಮ ಹೆಸರೇಳಜ್ಜೊಬ್ರು ಹೇಳೇ ಇಲ್ಲ, ಮುಳುಗ್ದಲ್ಲಿಂದನೇ ಹೇಳ. ಖಾಲಿ ಕಾಪಿನೂ ಬೇಡ ಅಂತ ಕುತ್ಕೊಂಡಾರೆ ಏನು ಗತಿ ಸಾಯ್ತೀರಿ ನೋಡೋಣ ಹೇಳಿ. ಹಾಂ, ನಿಮ್ಗೆ ಗೊತ್ತಾತನ ಎಂತಕ್ಕೆ ಅಂತ. ಅದಕ್ಕೆ ಮಾರ್ರೆ ಎಂತ ಮಾಡೋಕ್ಕಾಗ್ತದೆ, ಸೋಲು ಗೆಲುವು ಅಂದಮೇಲೆ ಇದ್ದಿದ್ದೆಯ. ಹೇಳ್ತೀನಿ, ನಿನ್ನೆ ಸಂಗೀತ ಹಿಂಗೆ ಗೆಲ್ಲಲ್ಲ ಅಂತ ಗೊತ್ತಾದಕ್ಕೂ ಹೋಗಿ ಮುಲ್ಕೊಂಡಾರ. ನೀವು ಹೇಳ್ತೀರಿ, ಟಿವಿ ಹಾಕಕ್ಕೆ ಬಿಡ್ಲ. ಉಳ್ದರಿಗೆ ನಮ್ಮ ಸಾರ್ದಗೂ ಬೇಜಾರಾತ, ಸಾರ್ದಗೂ ಬೇಜಾರಾತು, ನನಗೂ ಭಾಳ ಬೇಜಾರಾಗಿದ್ದು ಅದು. ಉಳ್ದಿದ್ದು ಒಂಚೂರು ನೋಡೋಣ ಅಂದ್ರೆ ನೋಡಕ್ಕೆ ಬಿಟ್ಟಿದ್ರಿ ಕೇಳಿ, ಟಿವಿನೇ ಆಫ್ ಮಾಡಿಸೇ ಬಿಟ್ರು. ಆಗ ನಮ್ಮ ಪಾಪಣ್ಣ ಸಾರದ ಆಚೆಗೆಲ್ಲ ಮೊಬೈಲಲ್ಲಿ ಅಂಥದ್ದನ್ನ ಹೋಗಿ ನೋಡ್ತಾ ಇದ್ರು ನೋಡಿ, ಕಾಣ್ತದಂತಲ್ಲ ಅದರಲ್ಲೂ. ನಂಗೆ ಒಂಥರ ಮನ್ಸಿಗೆ ಬೇಜಾರಾದಂಗಾತು, ನಾನು ಹೋಗಿ ಮುನ್ಕಿಂಡೆ. ಉಂಡ್ಲ. ನೀವು ನಂಬ್ತೀರಾ ಇಲ್ಲ, ನಮ್ಮನೇಲಿ ಒಬ್ಬನೊಬ್ಬರು ಹುಡುಗರು ಎಂತಾರು ಒಂಚೂರು ಉಣ್ಣಕ್ಕಿಕ್ಕೆ ಮುನ್ಸಿತ್ತೇನ, ಕಡಿಗೆಲ್ಲರೂ ಉಣ್ಣನ ಅಂತ ಕಾದು ಕೂತ್ಕೊಂಡಿದ್ದು ಬಿಟ್ರೆ ಉಣ್ಲ, ಒಬ್ಬರು ಉಣ್ಲ, ಹಂಗೆ ಉಪವಾಸ ಮಲಗಿದ್ದು, ನಿಟ್ಟು ಉಪವಾಸ. ಹ್ಞೂ, ಎಲ್ಲರಿಗೂ ಒಂದು ಆಸೆ ಇದ್ದಿದ್ದು ಹೌದು ಅಲ್ಲ. ಎಲ್ಲರೂ ಆಡಕ್ಕಂತಾನೆ ಬಂದರು, ಗೆಲ್ಲೋದು ಒಬ್ಬರೇ, ಯಾರು ಒಬ್ಬರು ಗೆಲ್ಲೇಬೇಕು, ಅದೇನಲ್ಲ ಅನ್ನೋದಲ್ಲ. ನನಗೆ ಸಾರ್ದಗೂ ಅದೇ ಮನ್ಸಿಗೆ ಒಂಥರ ಬೇಜಾರು. ನಾವು ಏನು ಮಾಡ್ದೋ, ಮಲೆನಾಡರೆಲ್ಲ ಗೆಲ್ಬೇಕು. ಇನ್ನು ನೀವು ನಂಬ್ತೀರಾ ಇಲ್ಲ, ನಾನು ಸಾಧಾರಣ ಈಗ ಮದುವೆ ಮನೆಗೆ ಅತ್ಲಾಗ ಇತ್ಲಾಗ ಎಲ್ಲಾರು ಹೋದಲ್ಲೆಲ್ಲ ಕೇಳೋದು ನೋಡೋಣ ಅಂತ, ಯಾರು ಗೆಲ್ಬೇಕು, ಯಾರು ಇಷ್ಟ ಅಂತ ಹೇಳಿದ್ರೆ ಸಂಗೀತ ಅಂದಾತು, ಪ್ರತಿಯೊಬ್ಬರು ಅಂದ್ಬಿಡಿ. ಹೆಚ್ಚಿನರು ಹೆಂಗಸರೆಲ್ಲ ಸಂಗೀತ ಅಂತಾನೆ ಹೇಳೋರು. ಸಾರ್ನು ಹಂಗೆ ಹೇಳ್ತದಲ್ಲ, ಪ್ಯಾಟಿಗೆಲ್ಲ ಹೋದಿತ್ತಲ್ಲ, ಅವ್ರವ್ರ ಹತ್ರ ಕೇಂಡಾಗೆಲ್ಲ ಯಾರು ಗೆಲ್ಬೇಕು ಕೇಂಡ್ರೆ ಸಂಗೀತ ಅನ್ನೋದಂತೆ. ನಾವು ತಪ್ಪು ಮಾಡೋದು ಎಲ್ಲಿ ಗೊತ್ತಾ, ನಾವು ಮಲೆನಾಡರು ಸಾಧಾರಣ ಹಾಗೆಯೇ ಅಲ್ಲ. ಈಗ ಒಂಥರ ಕೆಲಸ ಸೀಸನ್ನು, ಮೊಬೈಲ್ ಹಿಡ್ಕೊಂಡು ಓಟು ಗೀಟು ಮಾಡ್ತಾ ಕೂರೋಕೆ ಪುರ್ಸೊತ್ತು ಇರಲ್ಲ, ನೆಟ್ವರ್ಕು ಇರಲ್ಲ ಅಂತ ಮಾಡಿ ಯಾರಿಗೆಲ್ಲರೂ ಹೋಗಿ ಕೂತ್ಕೊಂಡು ನೆಟ್ವರ್ಕ್ ಇದ್ದಲ್ಲೇ ನಿಂತ್ಕೊಂಡು ಓಟು ಅಂತ ಹಾಕಬೇಕು ಆತಿರ್ಲ. ಆದರೂ ಕೆಲವರೆಲ್ಲ ಅಷ್ಟು ಪ್ರಯತ್ನ ಪಟ್ಟು ಹಾಕ್ಯಾರೆ. ಸುಮ್ಮನೆ ಹೇಳ್ದಲ್ಲ, ನಮ್ಮ ಸೀತಾ ಒಂದೇ ಒಂದಿನ ಹೇಳ್ತಿತ್ತು, ಗುಂಡಪ್ಪಣ್ಣ ಬೈತಾನೆ ಇರಾರಂತೆ, ಎಂತಕ್ಕೆ ಹಂಗೆ ಇದು ಮಾಡ್ತೀಯ, ನಿಂಗೆ ಅವ್ರು ಗೆದ್ಕೊಂಡು ಎತ್ಲಾಗಾರ ಹೋಗ್ತಾರೆ ನಿಂಗೇನು ಅಂತ. ಆದರೂ ನಾ ದಿನಕ್ಕಿಂತಿಷ್ಟು ಓಟು ಸಂಗೀತಗಾಗಿದ್ದಕ್ಕೆ ನಾ ಹಾಕ್ತಾನೆ ಇದ್ದೀನಿ ಅಂತಿತ್ತು. ಆ ಉಳ್ದರಿಗೆಲ್ಲ ಒಂದು ಕೆಲಸ ಆಗಿದೆ ಏನಂದರೆ, ಸಂಗೀತ ಗೆಲ್ಬೇಕು ಅಂತ ಮುನ್ಸಲ್ಲದೆ ಓಟ್ ಹಾಕಕ್ಕೆ ಅವ್ರ ಕೈಯಲ್ಲಿ ಮೊಬೈಲ್ ಇರ್ಬೇಕಲ್ಲ, ಹೆಂಗ್ಸ್ರ ಕೈಲೆಲ್ಲ ಮನೇಲಿ ಹಿಂಗಿದ್ದ ಸಾಧಾರಣಕ್ಕೊಂದು ನನ್ನ ಹತ್ರ ಅದೆಲ್ಲ ಹಾಗೆಯ ನಂಬರ್ ಒಂದು ಕಾಣ್ತವೆ, ಹಂಗಿದ್ದೊಂದು ಫೋನ್ ಇಟ್ಕೊಂಡಿರ್ತಾರೆ, ಅದ್ರಲ್ಲಿ ವೋಟ್ ಮಾಡೋಕ್ಕಾಗಲ್ಲಂತೆ. ಆತಿತ್ತೇನೋ ನಮಗೆಲ್ಲ ಗೊತ್ತಾಗ್ಲೂ ಇಲ್ಲ. ಹ್ಞೂ ರೀ, ನೀವು ಹೇಳೋದು ಸುಳ್ಳೇನಲ್ಲ. ಕೆಲವರೆಲ್ಲ ಮೊಬೈಲ್ ಗಿಬೈಲ್ ಇದ್ದರೂ ಗೆಲ್ಬೇಕು ಅಂತ ಮುನ್ಸಲ್ಲೇ ಅಂದ್ಕೊಂಡಿದ್ದು ಬಿಟ್ಟರೆ ವೋಟ್ ಮಾಡಿ ಗೆಲ್ಸೋಣ ಅಂತ ಯಾರು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಲ. ಸಾಧಾರಣ ನಮ್ಮ ಮಲ್ನಾಡರ್ ಹಂಗೆಯ. ನೀವು ನೋಡಿ, ಯಾವುದೊಂದು ಇದ್ರಾರ ಮಲ್ನಾಡರ ಓಟಲ್ಲೇ ಅವ್ರಿಗೆ ಕಮ್ಮಿ ಬರೋದು, ಬೇರೆ ಎಲ್ಲ ಇರ್ತದೆ. ನೀವು ಹೇಳ್ತೀರಲ್ಲ, ಈ ಮಂಡ್ಯ ಕಡೆರ ತಗೊಳ್ಳಿ, ಇಬ್ಬರಿದ್ರಲ್ಲ, ಇಬ್ಬರಿಗೂ ಎಷ್ಟು ಜನ ಓಟ್ ಹಾಕ್ಯಾರೆ? ಇದ್ದರೆಲ್ಲ ಓಟ್ ಹಾಕ್ಯಾರೆ. ಅಲ್ಲಿ ಯಾರಿಗೆ ಗೆಲ್ಲಬೇಕು ಅಂತ ಮುನ್ಸಲ್ಲಿತ್ತ ಅವರೆಲ್ಲ ಓಟ್ ಹಾಕ್ಯಾರೆ, ಹಂಗಾಗಿ ಅವ್ರು ಗೆದ್ದಾರೆ. ಯಾರು ಏನೇ ಹೇಳಲೆ ನಮ್ಮನೆ ಗೌಡ್ರು ಹೇಳ್ತಾರೆ ಅನ್ನೋದೇನು ಸುಳ್ಳಲ್ಲ. ನಾನು ಒಂದೇ ಒಂದಿನ ಎಂಥದ್ದು ಹಿಂಗೆ ಕುರ್ಚಿ ಮೇಲೆ ಕೂತ್ಕೊಂಡು ಸಂಗೀತನ ಸುದ್ದಿ ಮಾತಾಡ್ತೀನಿ ಅಂತ ಕೂತಿದ್ರು, ನಾನೇ ಬೇಡ ಅಂದೆ. ಎಲ್ಲ ಮೊಬೈಲಲ್ಲೆಲ್ಲ ಹೇಳಾರಪ್ಪ, ಸಾರ್ದು ಹೇಳ್ತಿತ್ತ, ದುಡ್ಡು ಕೊಟ್ಟೆಲ್ಲ ಓಟ್ ಹಾಕ್ಸ್ಕಿದ್ದಾರೆ, ಹಾಗೆ ಹಿಂಗೆ ಅಂತಾರಂತೆ ಅಂತ. ಹಂಗಾಗಿ ನಾನು ಅದ್ರ ಸುದ್ದಿ ಇಲ್ಲಿ ತನಕ ಮಾತಾಡೋಕೆ ಹೋಗ್ಲ. ದುಡ್ಡು ಕೊಟ್ಟಾರೆ ಅದಕ್ಕೆ ಗೆಲ್ಲಿ ಅಂತ ಹೇಳ್ತಾರೆ ಅಂತ ಈಗ ಹೆಂಗೆ ಎಲ್ಲ ಗೊತ್ತಾಗಿ ಹೋಗ್ಯದಲ್ಲ, ಹಾಗಾಗಿ ಹೇಳ್ತಿದ್ದೀನಿ. ಯಾರು ಏನು ಬೇಕಾದ್ರೆ ಹೇಳಲೆ, ಗೆಲ್ಬೇಕಾದವಳು ಸಂಗೀತನೇ. ನನ್ನ ಪ್ರಕಾರ ಅವ್ರವ್ರು ಇಷ್ಟ ಇದ್ದಾರೆ, ಅವ್ರವ್ರಿಗೆ ಇಷ್ಟ ಇದ್ದಾರೆ, ಅವ್ರವ್ರು ಗೆಲ್ಲಿ ಅಂತ ಇರ್ತದೆ. ಅದೇ ನಾನು ಅಲ್ಲ ಅನ್ನಲ್ಲ. ಸಂಗೀತನ ಸುದ್ದಿನ ಹೇಳೋದಾದರೆ ಮೊದಲಿಂದನೂ ಒಂದು ಗಂಡ ಗಂಡಸಿಗೆ ಸಮನಾಗಿ ನಿಂತ್ಕೊಂಡು ಆಟ ಆಡಿದೆ, ಸಿಟ್ಟು ಮಾಡದೆ, ನಾನಲ್ಲ ಅಂತ ಹೇಳಲ್ಲ. ಸಿಟ್ಟು ಬಂದಾಗ ಸಿಟ್ಟು ಮಾಡದೆ, ದುಃಖ ಬಂದಾಗ ಗೊತ್ತದೆ. ಬೇರೆಯವ್ರಿಗೆ ಏನಾದ್ರು ಕಷ್ಟ ಅಂದಾಗ ಕಷ್ಟಕ್ಕಾಗಿ ನಿಂತದೆ, ಯಾರಿಗ ಕಷ್ಟಕ್ಕೆ ನಿಲ್ಲ. ನಾ ಈಗ ಬಿಡಿ, ಹೊರಗಡೆ ಅಲ್ಲಿಂದ ಹೆರ್ಗೆ ಬಂದ್ರಲ್ಲ, ಬಂದವರೆಲ್ಲರೂ ಸಾಧಾರಣ ಹೇಳ್ಯಾರೆ. ಒಂದು ಎರಡು ಮೂರು ಜನ ಬಿಟ್ಟು ಕಷ್ಟ ಅಂದಾಗ ಸಂಗೀತ ಬಂದಲ್ಲಿ ಏನು ಹೆಂಗಿದ್ದೀರಿ ಅಂತ ವಿಚಾರಿಸದೆ ಅಂತೇಳೆಲ್ಲ ಹೇಳ್ಯಾರ, ಅದನ್ನು ಮಾಡದೆ. ಬಾಕಿ ಎಲ್ಲ ಹೋಗಲಿ, ನನಗೆ ಒಂಥರ ಕಣ್ಣಲ್ಲಿ ನೀರು ಬಂದಂಗೆ ಆತ. ಮೊನ್ನೆ ತುಕಾಲಿ ಸಂತ ಹೇಳ್ತಾ ಇದ್ನಲ್ಲ, ಹಿಂಗೆ ರಾತ್ರಿ ಹಸುವಾಗಿ ಇದು ಮಾಡ್ತಿದ್ದಾಗ ಬಂದು ಅನ್ನಪೂರ್ಣೇಶ್ವರಿ ಬಂದಂಗೆ ಬಂದ ಉಣ್ಣಕ್ಕೆ ಕೊಟ್ಟು ಹೋತ ಅಂತ ಎಲ್ಲರೂ ಒಂದು ಕಡೆ ಹೇಳಿದ ಸಂಗೀತ, ನಾನು ಇಂಥನಿ ಹಿಂಗೆ ಊಟ ಕೊಟ್ಟೆ ಅಂತೇಳಿ. ಆಮೇಲೆ ಎಷ್ಟು ಸರಿ ಜಗಳ ಮಾಡ್ಕೊಂಡಿಲ್ಲ, ಬೇಕಂಬಟ್ ಸತಿ ನೀನು ನೀನು ಅಂತ ಭಾಳ ಸರಿ ಜಗಳ ಮಾಡ್ಕೊಂಡ. ಆದ್ರೆ ನಾ ಮಾಡಿದ್ದೆ ಅಂತ ಅದು ಎಲ್ಲೂ ಹೇಳ್ಕೊಂಡಿಲ್ಲ. ಒಂದು ಹೆಣ್ಣಿಗೆ ಇದಕ್ಕಿಂತ ಹೆಚ್ಚಿನ ಬುದ್ಧಿ ಎಂತ ಬೇಕ್ರಿ? ಹೊಸ್ತು ಬಂದವನಿಗೆ ಉಣ್ಣಕ್ಕೆ ಇಕ್ಬೇಕು, ಹೆಣ್ಣಿನ ಧರ್ಮ ಅದು ಅಂತ ಹೇಳ್ತಾರೆ. ಎಲ್ಲರದು ಧರ್ಮನೇಯ ಅದು. ಹೆಣ್ಣಾದಾಳ ಅದನ್ನು ಮಾಡೇ ಮಾಡ್ಬೇಕಂದ್ರೆ ಅದನ್ನು ಮಾಡದೆ. ಇದಕ್ಕಿಂತ ಹೆಚ್ಚಿನ ಗುಣ ಎಂತ ಬೇಕು ನೋಡೋಣ. ಒಬ್ಬರು ಹಿಂದೆ ಒಬ್ಬರು ಎಲ್ಲರೂ ಮಾತಾಡ್ಯಾರೆ ಅಲ್ಲಿ, ಎಲ್ಲರೂ ಮಾತಾಡ್ಯಾರೆ. ಹೇಳ್ಬೇಕು ಅಂದ್ರೆ ಅದ್ರಲ್ಲಿ ಕಮ್ಮಿ ಮಾತಾಡಿದ್ದೇ ಸಂಗೀತ. ಹಿಂದಕ್ಕಿಂತ ಎಲ್ಲಿ ಭಾಳ ಮಾತಾಡೋದದ? ಹ್ಞೂ, ಯಾರೋ ನೀವು ಈಗಲೇ ಹೇಳ್ತಿದ್ದೀರಲ್ಲ, ಎಲ್ಲರನ್ನು ತುಳ್ಕೊಂಡು ಮೇಲೆ ಹೊತ್ತು ಉಪಯೋಗಿಸ್ಕಿತ. ನನಗೆ ಒಂದು ಹೇಳಿ ನೀವು, ಈಗ ನಂಗೆ ಯಾರು ಹಿಂಗೆ ನಾನು ಎಂಥದಪ್ಪ ಹಿಂಗೆ ಜನಕ್ಕೆ ತೋರಿಸ್ಬೇಕು ಅನ್ನಂಗಿದ್ರೆ ನನಗಿಂತ ಹೆಚ್ಚಿನವ್ರ ಜೊತೆ ಹೋಗ್ಬೇಕು ನಾನು. ಹೋಗಿ ತೋರಿಸ್ಕೊಂಡ್ಲೇಬೇಕು ಆ ಥರದಲ್ಲಿ ಅನ್ನೋದೊಂದು ಇದ್ದರೆ, ನನಗಿಂತ ಹೆಚ್ಚಿನವರು ಅವ್ರ ಜೊತೆ ಇದ್ದರೆ ನಾನೊಂಚೂರು ಕಾಣಿಸ್ಕೊತೀನೇನೋ ಅಂತ. ಅದು ಯಾವ್ದ್ರಲ್ಲಿ ಕಮ್ಮಿ ಆಗಿತ್ತಾ? ಅದಕ್ಕಿಂತ ಹೆಚ್ಚಿನವ್ರ ಜೊತೆ ಹೋಗ್ಬೇಕು ಅಂದ್ರೆ ಅದು ಯಾವ್ದ್ರಲ್ಲಿ ಕಮ್ಮಿ ಇತ್ತ? ಅಲ್ಲ, ಒಂದು ಪಿಕ್ಚರಲ್ಲಿ ಮಾಡಿತ್ತು, ಧಾರಾವಾಹಿಲಿ ಸತಿ ಅಂದರೆ ಎಲ್ಲರೂ, ನಾನು ಒಂದು ಕಾಲದಲ್ಲಿ ಅದನ್ನು ನೋಡೇ, ಅಯ್ಯೋ ದೇವ್ರೆ ಇದಿಷ್ಟು ಚಂದ ಅದೆಯಲ್ಲ ಅಂತ ನೋಡ್ಕೊಂಡು ನಾನು ಆಮೇಲೆ ಹರ ಹರ ಮಹಾದೇವ ನೋಡೋಕೆ ಶುರು ಮಾಡಿದ್ದೆ. ಆ ಪಿಕ್ಚರಲ್ಲಿ ಮಾಡಿತ್ತು, ಒಳ್ಳೆ ಹೆಸರಿತ್ತು, ಚುರುಕಿತ್ತು, ನೋಡೋಕೆ ಚಂದ ಇತ್ತು. ಎಲ್ಲಿ ನಿಂತರೂ ಹೋಗ ಒಂದು ನಿಲ್ಲ ಧೈರ್ಯ ಇತ್ತು, ಆಟ ಆಡೋ ಶಕ್ತಿ ಇತ್ತು, ಬುದ್ಧಿವಂತಿಕೆ ಇತ್ತು. ಯಾವ್ದ್ರಲ್ಲಿ ಕಮ್ಮಿ ಇತ್ತು ಅಂತ ಅದು ಬೇರೆಯವ್ರನ್ನ ಉಪಯೋಗಿಸ್ಕೊಂಡು ಅದು ಮುಂದೆ ಹೋಗ್ಬೇಕಾ? ಹೌದಲ್ಲ ಹೇಳಿ? ಕೆಲವರೆಲ್ಲ ಬಾಯಿಗೆ ಬಂದಂಗೆಲ್ಲ ಮಾತಾಡೋರಂತೆ. ಒಂದೊಂದೆಲ್ಲ ನಮ್ಮ ಸಾರ್ದು ಬಂದು ಹೇಳೋದು ಮೊಬೈಲಲ್ಲಿ ನೋಡ್ಕೊಂಡು. ಅಯ್ಯೋ, ಕ್ಯಾಮ್ರಾ ಮುಂದೆ ಬಂದು ನಿಂತ್ಕೊಂಡು ಅಳ್ತದೆ. ನೀವು ಒಂದು ಮನ್ಸಲ್ಲಿ ಜ್ಞಾನ ಮಾಡಿ, ಎಲ್ಲರ ಹಾಗೆ ಅದು ಇದಿದ್ದು ಎಲ್ಲರೂ ಓದ್ತಾರೆ, ಅದಂತೂ ಬಿಡಿ. ಒಂದು ಮನಸ್ಸಿಗೆ ದುಃಖ ಬಂದಾಗ ತಡ್ಕೊಂಡಾರೆ ಅಳ್ಬೇಕು ಅನ್ನೋಷ್ಟೊತ್ತಿಗೂ ಒಂದು ಪಕ್ಷ ಕ್ಯಾಮ್ರಾ ಮುಂದೆ ಹೋಗಿ ನಿಂತ್ಕೊಂಡು ಅಳ್ತದೆ ಅಂತ ಮಾಡೋಣ. ಅದಕ್ಕೆ ಗೊತ್ತಾ, ನಾನು ಹಿಂಗೆ ಗೊತ್ತು ಕೂಡಲೇ ನನ್ನೇ ತಗೊಂಡೋಗಿ ತೋರಿಸ್ತಾರೆ ಅಂತ ಗೊತ್ತಾ ಅದಕ್ಕೆ? ಹೇಳಾರ ಯಾರು, ನೀ ಹಿಂಗೆ ಬಂದು ಇಲ್ಲಿ ನಿಂತ್ಕೊಂಡು ಹತ್ರ ನಾನು ನಿನ್ನ ತೋರಿಸ್ತೀನಿ ಹೆರಿಗೆ ಅಂತ? ಅಲ್ಲಿ ಮನ್ಸಿಗೆ ಒಂದು ಹೇಳಕ್ಕಾರ ಒಂದು ಬೇಡ. ದುಃಖ ಬಂದಾಗ ಹೋಗಿ ಹತ್ತದೆ. ಯಾರು ಅವ್ರ ಇವ್ರ ಹತ್ರ ಅಯ್ಯೋ ನಂಗೆ ಗೋಳಾತು ಅಂತ ಹೋಗಳ್ಳ, ಅದರಷ್ಟಕ್ಕೆ ಹೋಗಿ ಹತ್ತದ ಅದು. ಅದಕ್ಕಷ್ಟು ಗೋಳ ಆಗಿತ್ತು ಹತ್ತದೆ. ಎಲ್ಲರನ್ನೂ ಮೆಟ್ಟು ನಿಂತು ಅದು ನಿತ್ತದಲ್ಲ, ಅದು ಹೇಳಿ. ಹ್ಞೂ ರೀ. ಹ್ಞೂ, ಹೆಣ್ಣು ಮಕ್ಕಳಿಗೆ ಯಾವ್ದ್ರಲ್ಲೇ ಆಗಲಿ, ಒಂದು ಪಿಕ್ಚರಲ್ಲೇ ಆಗಲಿ, ಎಲ್ಲೇ ಆಗಲಿ, ನನಗೆ ನಿನ್ನೆ ಒಂಥರ ದುಃಖ ಬಂದಿದ್ದು ಅದೇಯ. ಇವರಿಗೆ ಇದು ಪಿಕ್ಚರ್ ಚೆನ್ನಾಗಾಗಕ್ಕೆ ಹೆಣ್ಣು ಮಕ್ಕಳು ಬೇಕು, ಅವರನ್ನು ಚೆನ್ನಾಗಿ ಇದು ಮಾಡ್ಬೇಕು. ಆದರೆ ಅಲ್ಲಿ ಜಾಸ್ತಿ ಹೆಸರು ಬರೋದು ಹೇಳಿ ಯಾರಿಗೆ ಹೇಳಿ? ಹೀರೋ ಅಂತ ಹೇಳ್ತಾರಲ್ಲ ಅವನಿಗೆ, ಎಲ್ಲಿ ಹೋದರೂ ಅವನ್ನೇ ಇದು ಮಾಡೋದು ಇವನಿಂದ ಅಂತ. ಹಂಗಾರೆ ಇದು ಹೆಣ್ಣು ಹುಡುಗಿಯರು ಇಲ್ಲದೆ ಇದ್ದರೆ ಬರೀ ಹೀರೋನೇ ಇಟ್ಕೊಂಡು ಪಿಕ್ಚರ್ ಮಾಡೋಕ್ಕಾತಿತ್ತ? ಈಗ ಸಂಗೀತ ಹೇಳಲ್ಲ, ಸುಮ್ಮನೆ ಹೇಳೋದಲ್ಲ. ಸುದೀಪ ಹೇಳಿದ್ರು, ಇವರಿಬ್ರು ಇಲ್ದಿದ್ರೆ ಬಿಗ್ ಬಾಸೇ ಇರ್ತಿರ್ಲ ಅಂತ. ನನಗೆ ಒಂದು ಖುಷಿ ಆಗಿದ್ದು ಅಂದರೆ, ಆಮೇಲೆ ಅಲೆಸಂಗೆ ಇದು ಹೊರಗಡೆ ಎಲ್ಲ ಯಂತ್ರದೆಲ್ಲ ಮೊಬೈಲೆಲ್ಲ ಯಾರೆಲ್ಲ ಬಂದಿದ್ನ ಅಲೇಸ್ತು, ಇದು ಸಾರ್ದು ಬಂದು ತೋರಿಸ್ತು. ಎಲ್ಲ ಹಿಂಗ್ಸ್ರಿಗೂ ನೋವಾಗಿದೆ, ನಾನು ಕ್ಷಮಿಸ್ಬಿಡಿ ಅಂತಲೇ ಸುದೀಪೇ ಕೇಳಿದ್ರಂತಲ್ಲ. ಅದಕ್ಕಿಂತ ಹೆಚ್ಚಿನ ಗೆಲುವು ಯಾಕೆ ಬೇಕು, ಯಾರಿಗೆ ಬೇಕು? ಹೇಳ್ತೀನಲ್ಲ, ಎಲ್ಲ ಹಿಂಗ್ಸ್ರಿಗೂ ಬೇಜಾರಾಗಿದ್ದು ಮಾತ್ರ ಹೌದು, ಬೇಜಾರಾಗಿದ್ದು ಹೌದೇ ಹೌದು. ನಿಮಗೆ ಆಟ ಆಡೋಕ್ಕೆ, ಟಿವಿಲಿ ಎಲ್ಲರೂ ನೋಡೋಕ್ಕೆ ಹೆಣ್ಣು ಮಕ್ಕಳು ಬೇಕು, ಅವ್ರು ಗನಗಾಡ್ಬೇಕು, ಗೆಲ್ಸಕ್ಕೆ ಮಾತ್ರ ಗಂಡು ಮಕ್ಕಳು ಬೇಕು.
ಆ ನೋವು ಮಾತ್ರ ಇದ್ದೇ ಅದೇ. ನನ್ನಂಗಿದ್ದರೆ ಎಷ್ಟೋ ಜನ ಹೆಂಗಸ್ರಿಗಿರ್ತದೆ ಮಾತ್ರ ಗ್ಯಾರಂಟಿ. ನಂಗೂ ಅದು ನೋವಾಗಿದ್ದೌದು. ಹ್ಞೂ ಅಂದ್ರೆ ಅದು ಯಾವ್ದೊಂದು ಮಾತಾಡಲೆ ಕಾಲ್ಡು, ಅದು ಎಂಥದ್ದು ಕಾಲ್ಡು ಅಂದ್ಬಿಡೋದಪ್ಪ. ಹಾಂ, ಯಾರ್ರೀ ಅದ? ಬಡವ್ರ ಮಕ್ಕಳು ಅವ್ರು ಗೆದ್ದಿದ್ದು ಒಳ್ಳೇದಾತ, ಅವ್ರಿಗೆ ಅವಶ್ಯಕತೆ ಇತ್ತ? ಅಲ್ಲ, ನಾ ಹೇಳದ ಗೆಲ್ಲಿ ಗೆದ್ದರ ಅವರು ಗೆದ್ದಿದ್ದು ಯಾಕೆ ಅನ್ನೋದಲ್ಲ ನನ್ನಿದು, ಇವರು ಸೋತಿದ್ದು ಯಾಕೆ ಅನ್ನೋದು ನನ್ನಿದು ಹೊಟ್ಟೆಯ. ಗೆಲ್ಬೇಕು, ಬಡವ್ರ ಮಕ್ಕಳೇ ಗೆಲ್ಬೇಕು ಅಂತ ಕಂಡ್ರೆ ಅವರನ್ನೇ ಎಲ್ಲೆಲ್ಲಾದರೆ ಹುಡುಕಿ ಬಂದು ಅವರನ್ನೇ ಆಡಿಸಿ. ಇವ್ರನ್ನ ಯಾಕೆ ಸಾವ್ಕಾರ ಮಕ್ಕಳನ್ನ ಎಂತ ಕರ್ಕೊಂಡು ಹೋಗ್ಬೇಕು ಹಂಗಿದ್ದಾರ? ಇವ್ರನ್ನ ಬಡವ್ರ ಮಕ್ಳನ್ನ ಗೆಲ್ಸಕ್ಕಾಗಿ ಸಾವ್ಕಾರ ಮಕ್ಕಳು ಹೋಗಿ ಅಲ್ಲಿ ಆಟ ಆಡ್ಬೇಕಾ? ಬೇಡ, ಬಡವ್ರು ಬಡವ್ರನ್ನೇ ಬಿಟ್ಕೊಂಡು ಹೋಗಿ ಆಟ ಆಡಿ ನೋಡೋಣ. ಬಡವ್ರ ಮಕ್ಳಿಗೆ ಒಳ್ಳೇದಾಗಬೇಕು, ಅವರಿಗೆ ಸಹಾಯ ಮಾಡ್ಬೇಕು. ನಾ ಅಲ್ಲ ಅನ್ನಲ್ಲ, ಅದನ್ನ ಬೇರೆ ಯಾವ್ದಾದ್ರು ರೀತಿಲಿ ಮಾಡಿ. ಬೇಕು ನಮ್ಗೆ ಹಿಂಗದೆ ಅಂದ್ರೆ ಅವ್ರಿಗೆ ತೆಗ್ದು ದುಡ್ಡು ಕಾಸು ಎಂತಾರು ಸಹಾಯ ಮಾಡೋರಿದ್ರು ಮಾಡಿ. ಅದಕ್ಕೆ ಈಗ ಸಾವ್ಕಾರ ಮಕ್ಳನ್ನ ತಗೊಂಡೋಗಿ ಆಡಿಸ್ಕೊಂಡು ಇಲ್ಲ ಅವ್ರನ್ನ ಗೆಲ್ಲಿಸ್ಬೇಕು ಅಂತ, ಅವ್ರು ಗೆದ್ದಿದ್ದು ತಪ್ಪು ಅಂತ ನಾ ಹೇಳೋದಲ್ಲ, ಆದರೆ ಈ ಕಾರಣ ಕೊಡಬೇಡಿ ನೀವು. ಬಡವ್ರ ಮಕ್ಕಳು ಪಾಪ ಅವ್ರು ಗೆಲ್ಲಬೇಕು ಅಂದರೆ ಹಂಗಾರೆ ಅದಕ್ಕೆ ಸಾವ್ಕಾರರ ಮಕ್ಳನ್ನ ಕರ್ಕೊಂಡೋಗಿ ಎಂತ ಕಾಡಿಸ್ಬೇಕು? ಬಡವ್ರ ಮಕ್ಕಳನ್ನೇ ಕರ್ಕೊಂಡೋಗಿ ಆಡಿಸಿ ನೀವು. <laughs> ಯಾರು ಮಾರ್ರ, ಮಾತಾಡ್ತಾ ಕೂತ್ರು ಸುಮಾರು ಅದಾವ ಮಾತು. <laughs> ನೋಡೋಣ ಇನ್ನು ಯಾರು ಸಿಟ್ಟು ಮಾಡ್ಕೇಳಿ ಏನೇ ಮಾಡ್ಕೇಳಿ, ನಂಗಂತೂ ಹೇಳಕ್ಕೆ ಸುಮಾರು ಅದು ಎಷ್ಟೋ ನೋವಾಗ್ಬಿಟ್ಟದ ನಂಗೆ. ನಿನ್ನೆ ಸಂಗೀತ ಸೋತಿದ್ದ ಸುಮಾರು ನೋವದೆ. ಈಗ ಹೊತ್ತಾತು, ಇವತ್ತಿಗೆ ಇಷ್ಟು ಸಾಕು. ನಾಳೆ ಸಿಕ್ಕನತ. ಗೌಡ್ರಿಗೆ ಸಮಾಧಾನ ಮಾಡ್ಬೇಕೀಗ.